ನೇಗಿಲ ಹಿಡಿದ ಹೊಲದೊಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೀಯ ಪರ ಸಾಧನವು. ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ. ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಅಥಣಿ ತಾಲೂಕಿನ ರೈತ ಸಂಘ ಏನು ಮಾಡ್ರಿ, ಹೇಗೆ ಒಕ್ಕಟ್ಟಾಗಿರಿ. ಅಥಣಿ ತಾಲೂಕಿನ ಸಾಕಷ್ಟು ರೈತರಿದ್ದು, ಹಾಗೆ ನಮ್ಮ ಕರ್ನಾಟಕ ರಾಜ್ಯದ ರಾಜಧಾನಿಯಲ್ಲಿ ಉತ್ತರ ಕರ್ನಾಟಕ ಭಾಗ ಅಂದರೆ ಸಾಕಷ್ಟು ಶಾಸಕರಿದ್ದು, ಹಾಗೆ ಉತ್ತರ ಕರ್ನಾಟಕದಲ್ಲಿ ಚಿಕ್ಕ ರೈತರಿಂದ ಸಾವಿರಾರು ಎಕರೆ ಜಮೀನ್ದಾರರಿದ್ದು, ಉತ್ತರ ಕರ್ನಾಟಕದ ಭಾಗದ ಸಾಕಷ್ಟು ದಿನನಿತ್ಯ ತರಕಾರಿ ಹೊರದೇಶಕ್ಕೆ ಹೋಗುವಂತ ರೈತರಿದ್ದು, ಈ ಮಾತನ್ನು ನಾವು ಮೆಚ್ಚುಗೆ ಪಡಲೇಬೇಕು. ಅದೇ ರೀತಿ ಅನ್ನದಾತರು ಅಂದ್ರೂ ತಪ್ಪಲ್ಲ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಸಾಕಷ್ಟು ರೈತ ಸಂಘಟನೆಗಳು ಒಂದು ಮನೆ ಮೂರು ಒಲೆ ಆಗ್ಬಿಟ್ಟಿದೆ. ಅದೇ ರೀತಿ ಸಾಕಷ್ಟು ಬಣಗಳು ಹಾಕಿಕೊಂಡು ಒಂದು ಬಾರಿ ಒಂದು ಬಣ ಪ್ರತಿಭಟನೆ ಮಾಡಿದರೆ ಮತ್ತೊಂದು ಬಣ ಅದು ಕೂಡ ಪ್ರತಿಭಟನೆಗೆ ಇಳಿಯುತ್ತೆ. ಕೆಲವು ರೈತ ಸಂಘಟನೆಗಳು ಕಾಂಗ್ರೆಸ್ ಮತ್ತು ಬಿಜೆಪಿ ಹಾಗೆಯೇ ಜೆಡಿಎಸ್ ಪಕ್ಷದ ರಾಜಕಾರಣಿಗಳನ್ನ ಬೆಂಬಲ ಕಟ್ಕೊಂಡು ನೂರೆಂಟು ಬಣಗಳನ್ನ ಮಾಡಿಕೊಂಡಿವೆ. ನಮ್ಮ ದೇಶದ ರೈತರಿಗೆ ಸಾಕಷ್ಟು ಸ್ಥಾನಮಾನಗಳು ಇದ್ರೂ ಕೂಡ ನಮ್ಮ ತಮ್ಮ ಅಸ್ತಿತ್ವ ತಾವೇ ಕಳೆದುಕೊಳ್ತಿದ್ದಾರೆ. ಅದೇ ರೀತಿ ನಮ್ಮ ಅಥಣಿ ತಾಲೂಕಿನ ರೈತರು ಮೂರು ಬಣಗಳನ್ನ ಮಾಡಿಕೊಂಡು ಹಲವಾರು ಸಮಾವೇಶ, ಪ್ರತಿಭಟನೆ, ಹೋರಾಟಗಳನ್ನ ಮಾಡಿಕೊಳ್ತಿದ್ದಾರೆ. ಅದೇ ರೀತಿ ಸಾಕಷ್ಟು ಗ್ರಾಮ ಪಂಚಾಯತ್, ಟಿಪಿ, ಜಡ್ಪಿ ಚುನಾವಣೆಯಲ್ಲಿ ತಮ್ಮ ತಮ್ಮಷ್ಟಕ್ಕೆ ತಾವೇ ಬಣ ಮಾಡಿಕೊಂಡು ಬೆಳಗ್ಗೆ ಹತ್ತರಿಂದ ಹಿಡಿದು ಮಧ್ಯರಾತ್ರಿವರೆಗೂ ಸಾರಾಯಿ ಅಂಗಡಿಗಳ ಮುಂದೆ ಸಾರಾಯಿ ಕುಡಿದುಕೊಂಡು ಕೂಗು ಹೊಡೆದುಕೊಳ್ಳುತ್ತಾ ತಮ್ಮ ಸಂಘಟನೆ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಹಾಗೆ ಮತ್ತು ನೋಂದಣಿ ಇಲಾಖೆಯಿಂದ ತಮ್ಮ ಸಂಘಟನೆಗಳ ನೋಂದಣಿಯಲ್ಲಿ ಸರ್ಕಾರ ಸಂವಿಧಾನದ ಅಡಿಯಲ್ಲಿ ಸಂಘಟನೆಗೆನ್ನ ಬಯಲು ಅದರಲ್ಲಿ ನಿಯಮಗಳ ಉಲ್ಲೇಖ ಇರುತ್ತದೆ. ಆದರೆ ಇತ್ತೀಚಿನ ದಿನಮಾನಗಳಲ್ಲಿ ಉಲ್ಲೇಖ ಇದ್ದಂತೆ ಸಂವಿಧಾನಕ್ಕೆ ತಾವೇ ಉಲ್ಲಂಘನೆ ಮಾಡ್ತಿದ್ದಾರೆ. ತಮ್ಮ ಗುರುತಿನ ಚಿಹ್ನೆ ಹಸಿರು ಚಿಹ್ನೆಗೆ ಹಾಗೆ ನಾನು ರೈತ ಅಂತ ಗುರುತಿಸಿಕೊಳ್ಳಕ್ಕೆ ಒಂದು ಹಸಿರು ಬಣ್ಣದ ಟವಲ್ ಸಾರಾಯಿ ಅಂಗಡಿ ಮುಂದೆ ತೂರಾಡಿಕೊಂಡು ಎಲ್ಲಿ ಬೇಕಾದಲ್ಲಿ ಎಸೆದುಕೊಂಡು ತಾವೇ ಉಲ್ಲಂಘನೆ ಮಾಡಿಕೊಳ್ತಿದ್ದಾರೆ. ಹಾಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನದ ಅಡಿಯಲ್ಲಿ ಬರುವ ಕಾನೂನು ಉಲ್ಲಂಘನೆಯನ್ನ ಮಾಡಿ ಇನ್ನಾದರೂ ತಾವು ಜಾಗೃತ ಆಗಿ ಎಲ್ಲರೂ ಕೂಡ ಒಂದೇ ತಾಯಿಯ ಮಕ್ಕಳು ಅಂದ್ಕೊಂಡು ಹಕ್ಕುಗಳಿಗಾಗಿ ಹೋರಾಟ ಮಾಡಿ ತಮ್ಮ ಸ್ಥಾನಮಾನಗಳನ್ನು ಉಳಿಸಿಕೊಂಡರೆ ಸಾಕು ಎನ್ನುವ ಮಾತುಗಳು ಈಗ ಕೇಳಿ ಬರ್ತಾ ಇದೆ.
ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಒಳಿತು ಮಾಡು ಮನುಸ, ನೀ ಇರೋದು ಮೂರು ದಿವಸ. ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.